ನಮಸ್ಕಾರ ಎಲ್ಲರಿಗೂ. ಇದು ಭೂಮಿ ಪ್ರಿಯ ಚಾನಲು, ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ, ನಮ್ಮ ಹಿರಿಯೂರು ತಾಲೂಕಿಗೆ ಸಂಬಂಧಪಟ್ಟಂತಹ ಒಂದು ಒಳ್ಳೆ ಜಮೀನು 5 ಎಕರೆ ಕೊಡ್ತೀನಿ ಸ್ನೇಹಿತರೆ. ಇದು ನೀವು ನೋಡ್ತಾ ಇರೋದು ಒಳ್ಳೆ ತಾರ್ ರೋಡು. ಹೈವೇಯಿಂದ ಕೇವಲ ಕೇವಲ ನಮಗೆ ಒಂದು 6 ಕಿಲೋಮೀಟ್ರ್ ಒಳಗಡೆ ಬರಬೇಕಷ್ಟೇ. 6 ಕಿಲೋಮೀಟರ್ ಹೈವೇಯಿಂದ 5 ಎಕರೆ ಪ್ರಾಪರ್ಟಿ. ಒಳ್ಳೆ ರಸ್ತೆ ನೋಡ್ತಾ ಇದ್ದೀರಾ ನೀವು, ತಾರ್ ರೋಡು. ತಾರ್ ರೋಡಿಂದ ಕೇವಲ 100 ಮೀಟ್ರು 30 ಅಡಿ ರಸ್ತೆಗೆ ಅಟ್ಯಾಚ್ ಆಗಿ 5 ಎಕರೆ ಪ್ರಾಪರ್ಟಿನ ಕೊಡ್ತೀನಿ. ಬನ್ನಿ, ಪ್ರಾಪರ್ಟಿ ಹೇಗಿದೆ ಮಾಹಿತಿ ಕೊಡ್ತೀನಿ. ತಾರ್ ರೋಡಿಂದ ಕೇವಲ 100 ಮೀಟ್ರೂ ಆಗಲ್ಲ, ಕಡಿಮೆ ಆಗುತ್ತೆ. ನೋಡಿ, 30 ಅಡಿ ರಸ್ತೆ. ಈ ಥರ ರಸ್ತೆ ನಮಗೆ ಬೆಂಗಳೂರಲ್ಲಿ ಸಮೇತ ಸಿಗೋದಿಲ್ಲ. ಈ ರಸ್ತೆಯಿಂದ ನಾವು ಸೀದಾ ಜಮೀನು ಒಳಗಡೆ ಬರ್ತೀವಿ. ಇದು ಒಳಗಡೆ ಬಂದಮೇಲೆ ನಮಗೆ 5 ಎಕರೆ ಪ್ರಾಪರ್ಟಿ, ಸಮತಟ್ಟವಾದಂಥ ಭೂಮಿ. ಈಗ ತಾನೇ ಕಡಲೆ ಇದರಲ್ಲಿ ಬೆಳೆದಿದ್ದಾರೆ. ಕಡಲೆ ಎಲ್ಲ ಕಂಪ್ಲೀಟಾಗಿ ಕಿತ್ತು ಅಲ್ಲಲ್ಲೇ ನಿಮಗೆ ಒಂದು ಸಣ್ಣ ಸಣ್ಣ ಒಂದು ಡೇರಿಗಳು ಮಾಡಿದ್ದಾರೆ, ಕುಪ್ಪೆಗಳು ಮಾಡಿದ್ದಾರೆ ನೋಡಿ. ಇದು ಸಮತಟ್ಟವಾದಂಥ ಭೂಮಿ. ಇದೆಲ್ಲ ಒಳ್ಳೆ ವಾಟರ್ ಸೋರ್ಸ್ ಇರುವಂಥ ಜಾಗ ಇದು. ಬ್ಲ್ಯಾಕ್ ಸಾಯಿಲ್. ಇದರಲ್ಲಿ ನಾವು ಎಲ್ಲ ಥರನೂ ಹಣ್ಣು, ತರಕಾರಿ, ಹೂವು ಮತ್ತು ನಾವು ದವಸ ಧಾನ್ಯಗಳು ಜೊತೆಗೆ ನಾವೇನು ಬೇಳೆಕಾಳುಗಳು ಇವೆಲ್ಲ ಬೆಳಿತೀವಿ. ಇದೆಲ್ಲ ಸೂಕ್ತವಾದಂಥ ನೆಲ, ತುಂಬ ಒಳ್ಳೆ ಭೂಮಿ. ವಿಲೇಜ್ಗೆ ನಮಗೆ ಕೇವಲ ಕೇವಲ ಒಂದು 500 ಮೀಟ್ರಿಂದ 600 ಮೀಟ್ರ್ ಆಗುತ್ತೆ ವಿಲೇಜ್ಗೆ. ಭೂಮಿ ನೋಡಿ ಯಾವ ಥರ ಸಮತಟ್ಟವಾಗಿದೆ. ಮತ್ತು ನಿಮಗೆ ರಸ್ತೆ ಈಗ ಕಾಣ್ತಿದೆ ನೋಡಿ, ಈ ಮೂಲೆಯಿಂದ ಹಿಡಿದು ಕಂಪ್ಲೀಟ್ ಅಲ್ಲೇವರೆಗೂ ನಿಮಗೆ ರಸ್ತೆನೇ ಸಿಗುತ್ತೆ. ಇಲ್ಲಿವರೆಗೂ ರಸ್ತೆ ಬರುತ್ತೆ ನಿಮಗೆ. ಈ ಕಡೆ ನಾರ್ತ್ ಫೇಸ್ ಬರುತ್ತೆ, ಈ ಕಡೆ ಈಸ್ಟ್ ಬರುತ್ತೆ, ಈ ಕಡೆ ಸೌತು, ಈ ಕಡೆ ವೆಸ್ಟು. ವೆಸ್ಟಿಗೆ ರಸ್ತೆ ಬರುತ್ತೆ. ನಾವು ವೆಸ್ಟು ನಾರ್ತು ಎರಡನ್ನ ಸೇರಿಸ್ಕೊಂಡು ನಾವು ರಸ್ತೆನ ಒಳಗಡೆ ಮಾಡ್ಕೊಬೋದು, ಇಲ್ಲ ವೆಸ್ಟ್ ಫೇಸಿಂದನೂ ಮಾಡ್ಕೊಬೋದು. ಇಲ್ಲ ನಾರ್ತಿಗೆ ಮಾಡ್ಕೊಂಡು ಅಂದರೆ ನಮ್ಮದೇ ಆದಂಥ ಜಮೀನನ್ನ ಒಂದು ಸೈಡಲ್ಲಿ ಬಿಟ್ಕೊಂಡು ನಾವು ದಾರಿನ ಒಳಗಡೆ ಎಂಟ್ರೆನ್ಸ್ ಮಾಡಿಕೊಂಡು ಅಲ್ಲಿದ್ದಾದರೆ ಒಳಗಡೆ ಮಾಡ್ಕೊಬೋದು. ಇದು ತಂತಿ ಬೇಲಿ ಮಾಡಿಕೊಂಡ್ರೆ ತುಂಬ ಅಂದವಾದಂಥ ಒಂದು ಪ್ರಾಪರ್ಟಿ. ಒಳ್ಳೆ ನೀರಿರುತ್ತೆ, ಸಮತಟ್ಟವಾದಂಥ ಭೂಮಿ, ತುಂಬ ಚೆನ್ನಾಗಿದೆ. ಇದು ರೇಟಿನ ವಿಷಯಕ್ಕೆ ಬಂದರೆ ನಿಮಗೆ ಮೊದಲನೇದಾಗಿ ಇದನ್ನು ನಾವು ಹೇಳೋದಾದರೆ 26 ಲಕ್ಷ ರೂಪಾಯಿ ನಾವು ಕೋಟ್ ಮಾಡ್ತೀವಿ. ಸ್ವಲ್ಪ ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ. ಒಳ್ಳೆ ಭೂಮಿ ಮತ್ತು ಚಿತ್ರದುರ್ಗದಿಂದನೂ ನಿಯರ್ ಆಗುತ್ತೆ, ಹಿರಿಯೂರಿಂದನೂ ನಿಯರ್ ಆಗುತ್ತೆ, ಚಳ್ಳಕೆರೆಯಿಂದನೂ ನಿಯರ್ ಆಗುತ್ತೆ. ಬೆಂಗಳೂರಿಂದ ಜಮೀನಿಗೆ ನಾವು ಬರೋದಾದರೆ ನಮಗೆ 190 ಕಿಲೋಮೀಟ್ರ್ ಆಗುತ್ತೆ. ಹೈವೇಯಿಂದ 6 ಕಿಲೋಮೀಟ್ರ್ ಒಳಗಡೆ.